ಸಿಂಧೂರ ಇದೆಯಲ್ಲ ನಾವು ಟಾರ್ಗೆಟ್ ಮಾಡಿರೋದೇ ಭಯೋತ್ಪಾದಕರ ಶಿಬಿರಗಳಿಗೆ ಮಾತ್ರ ಓಕೆ ಆಮೇಲೆ ಡೈರೆಕ್ಟ್ ಆಗಿ ಲೆಫ್ಟಿನೆಂಟ್ ಕರ್ನಲ್ ಮತ್ತು ವಿಂಗ್ ಕಮಾಂಡರ್ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರಲ್ವಾ ನಾವು ಯಾವುದೇ ಸೇನಾ ನೆಲೆಗಳ ಮೇಲೆ ಮತ್ತು ಯಾವುದೇ ನಾಗರಿಕರ ಮೇಲೆ ಅಟ್ಯಾಕ್ ಮಾಡಿಲ್ಲ ಈಗ ಪಾಕಿಸ್ತಾನ ನಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ನಾವೇ ಕಾಯ್ತಾ ಇದೀವಿ ಯಾಕೆ ಹೇಳಿ ಅವರು ಯಾವುದೇ ಭಯೋತ್ಪಾದಕ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡಲಿಕ್ಕೆ ಇದ್ರೆ ಅಲ್ವಾ ಸೇನಾ ನೆಲೆಗಳು ಸಾರಿ ಭಯೋತ್ಪಾದಕ ನೆಲೆಗಳು ಮಾಡಿದ್ರೆ ಸೇನಾ ನೆಲೆಗಳ ಮೇಲೆ ಮಾಡಬೇಕು ನೀವು ಸೇನಾ ನೆಲೆಗಳ ಮೇಲೆ ಮಾಡಿದ್ರೆ ಅಥವಾ ನಮ್ಮ ನಾಗರಿಕರ ಮೇಲೆ ಮಾಡಕ್ಕೆ ಬಂದರೆ ನಮಗೆ ನಿಮ್ಮನ್ನ ಚಿ ಬಿಸಿ ಒಂದು ಮುಕ್ತ ಅವಕಾಶ ಕರ್ನಲ್ ಬಿ ಯಾರಿ ಕರ್ನಲ್ ವಿ ಹರಿಹರಿದ್ದಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ಮೊನ್ನೆಯಿಂದ ನೀವು ನೀವು ಹೇಳ್ತಾ ಇದ್ದಂತ ಮಾತುಗಳಿದೆಯಲ್ಲ ನೀವು ಹೇಳ್ತಾ ಇದ್ದೀನಿ ನನಗೆ ಅಂದ್ರೆ ನಿಮ್ಗೆ ಹೆಂಗಿರ್ತದ ಅಂದ್ರೆ ನನ್ನ ಈಗ ಬಿಟ್ಬಿಟ್ರೆ ಹೋಗಿ ಅಲ್ಲಿ ಮತ್ತೆ ಫೈಟ್ ಶುರು ಮಾಡ್ತೀನಿ ಅನ್ನೋದು ರಾತ್ರಿ ನೀವು ಮಾಡ್ದಾಗ ಮಾತಾಡ್ದಾಗ ನಾನು ಹೇಳ್ದೆ ಎಲ್ಲ ಬಂಕರ್ಸ್ ಅದನ್ನ ಉಡುಸು ಮಾಡಿಬಿಡಿ ಅಂತ ನೈಟ್ ಹೌದ್ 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 ಹೌದು ಸರ್ ಇವತ್ತು ಬೆಳಿಗ್ಗೆ ನೀವು ಅಂದ್ರೆ ನಾವು ಒಂದು ನಲ್ವತ್ತು ನಾನ್ ಬೆಳಿಗ್ಗೆ ನೋಡಿದಾಗ ನಾಲ್ಕು ಗಂಟೆ ಹದ್ನಾಲ್ಕು ನಿಮಿಷಕ್ಕೆ ಇದು ನೋಡಿದಾಗ ಆಮೇಲೆ ಬೇರೆ ನೋಡೇ ಇಲ್ಲ ನಾವು ಹಾ ಆಮೇಲೆ ಇದರ ಬಗ್ಗೆನೇ ಇದೆ ಇದ್ರ ಬಗ್ಗೆನೇ ಮಾತಾಡ್ತಾ ಇರೋದು ಇದರ ಬಗ್ಗೆನೇ ನಿಮಗೆ ಫಸ್ಟ್ ಟೈಮ್ ಗೊತ್ತಾದಾಗ ಆಮೇಲೆ ಒಂಬತ್ತು ಕಡೆ ಅಟ್ಯಾಕ್ ಆಗಿದೆ ಅಂತ ಗೊತ್ತಾದಾಗ ಮತ್ತು ವೆರಿ ಫಸ್ಟ್ ಟೈಮ್ ಪಿ ಓಕೆ ಹೊರತುಪಡಿಸಿ ಪಾಕಿಸ್ತಾನದ ಒಳಗಡೆ ಆಗಿದೆ ಅಟ್ಯಾಕ್ ಒಂದು ಐದು ಕಡೆ ಅಂತ ಹೇಳುವಾಗ ನಿಮ್ಮ ಫಸ್ಟ್ ನಿಮ್ಮ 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 ನೋಡ್ಕೊಂಡ್ರಿ ನೀವು ನಾನು ಮಲಗಿದ್ದೆ ಹೆಚ್ಚು ಕಮ್ಮಿ ಒಂದೂವರೆ ಗಂಟೆಗೆ ಪಟಾಕಿ ಹೊಡಿಯೋ ಶಬ್ದ ಕೇಳ್ತು ನನ್ನ ಮಗನವರೆಗೆ ಬಂದು ನಾನು ಏನೋ ಗೊತ್ತಾಯ್ತು ನನಗೆ ಏನೋ ಆಗಿದೆ ಈಗ ಡೆಫಿನೆಟ್ಲಿ ಇಲ್ಲಾಂದ್ರೆ ಯಾರು ಮದ್ವೆಗೆ ಒಂದೂವರೆ ಗಂಟೆ ರಾತ್ರಿ ಮದ್ವೆಗೆ ಫಂಕ್ಷನ್ ಸಡನ್ಲಿ ಅರ್ಲಿ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಎಲ್ಲ ಟೆಲಿಫೋನ್ಗಳು ಬರ್ಲಿಕ್ಕೆ ಶುರುವಾಯಿತು ನಿಮ್ಮ ಟಿವಿಗಳೆಲ್ಲ ನೋಡಿದೆ ನಾನು ಯಸ್ ಎಕ್ಸ್ಪೆಕ್ಟೆಡ್ ಇದಕ್ಕೆ ಮೇನ್ ಏನ್ ಗೊತ್ತಾ ನಾವು ಮಾಡಿರೋ ತಯಾರಿಗಳು ಕಂಪ್ಲೀಟ್ ಆಯ್ತು ಅದಕ್ಕೋಸ್ಕರ ಡಿ ಡೆ ಅಂತ ಡಿ ಏ ಅಂತ ಹೇಳಿದ್ರೆ ಅಟ್ಯಾಕ್ ಮಾಡೋ ದಿವಸ ಅದು ನಿನ್ನೆ ಇವತ್ತಿನ ಬೆಳಗಿನ ಜಾಬ್ ಆಗಿತ್ತು ಡಿ ಡೆವರ್ ಅದೇ ಸೊ ಇದನ್ನ ನಾವು ಎಲ್ಲ ಮುಚ್ಚಿ ಕ್ಯಾಲ್ಕುಲೇಟೆಡ್ ಮಾಡಿ ಕೆಲೆಬ್ರಿಟೆಡ್ ಅಟ್ಯಾಕ್ ಮಾಡಿ ನಾರ್ದನ್ ಸೆಕ್ಟರ್ ಅಲ್ಲಿ ಎಸ್ಪೆಷಲಿ ಪಿಒಕೆ ಸೈಡ್ ಅಲ್ಲಿ ಉಗ್ರಗಾಮಿಗಳ ನೆಲೆಗಳು ಆಲ್ರೆಡಿ ಲಿಸ್ಟ್ ಇದೆ ನಮ್ಮ ಹತ್ರ ಇವಾಗೆಲ್ಲ ನಾನು ಅಲ್ಲಿ ಇದ್ದಾಗಲೇ ಇತ್ತೇ ಇಲ್ಲ ಬಟ್ ನಾವು ಈಗ ಯಾವ ಪೊಲಿಟಿಕಲ್ ವಿಲ್ ಇರಲಿಲ್ಲ ಪೊಲಿಟಿಕಲ್ ವಿಲ್ ಬೇಕು ಪೊಲಿಟಿಕಲ್ ವಿಲ್ ಯಾರು ಕೊಟ್ಟರು ನಮ್ಮ ಸನ್ಮಾನ್ಯ ಮೋದಿ ಅವರು ಇಂತ ಒಂದು ದೊಡ್ಡ ಲೀಡರ್ಶಿಪ್ ಸಿಕ್ಕಿದ್ದಕ್ಕೆ ಇವತ್ತು ನಮ್ಮ ಕೈಗಳೆಲ್ಲ ಕಡಿತ ಆಗ್ತಾ ಇತ್ತು ಈಗ ಯಾರಾದ್ರೂ ನುಗ್ಗು ಅಂತ ಹೇಳಿ ಅದನ್ನ ಯಾರು ಅವಕಾಶ ಕೊಟ್ಟಿಲ್ಲ ಈಗ ನಮಗೆ ಸಂಭ್ರಮ ಪಾಕಿಸ್ತಾನ ನಮ್ಮ ಇಂಡಿಯಾ ಇಂಡಿಯಾದ ಗೆಡ್ಡೆ ಪಾಕಿಸ್ತಾನಕ್ಕೆ ನುಚ್ಚು ಮಾಡುವಂತ ನಮ್ಮ ಧೈರ್ಯವಂತ ಗಳು ಇದೆಯಲ್ಲ ಏರ್ಫೋರ್ಸ್ ನೆವಿ ಇಷ್ಟು ವರ್ಷಗಳ ಕಾಯ್ತಾ ಇರೋದಕ್ಕೆ ಇದು ಒಳ್ಳೆ ಅವಕಾಶ ಸಿಕ್ಕಿರೋದ್ರಿಂದ ನನ್ನ ಮನಸ್ಸಿಗೆ ಇದು ಬಹಳ ಒಂದು ಧನ್ಯವಾದಗಳು ದೊಡ್ಡ ವಿಷಯ ಇದು ನಮ್ಮ ಭಾರತಕ್ಕೆ ಇಪ್ಪತ್ನಾಲ್ಕು ಗಂಟೆ ಹಿಂಸೆ ಕೊಡ್ತಾ ಎಷ್ಟು ಆತಂಕವಾದಿಗಳು ಅಟ್ಯಾಕ್ ಆಯಿತು ಅಮರನಾಥ ಆಗಲಿ ತಾಜು ಹೋಟೆಲ್ ಆಗಲಿ ಪ್ರೆಷರ್ ಕುಕ್ಕರ್ಗಳಲ್ಲಿ ಬಾಂಬ್ ಗಳಾಗಲಿ ಇಲ್ಲಿ ಈವನ್ ಬೆಂಗಳೂರಲ್ಲಿ ರಾಮೇಶ್ವರಂ ಕೆಪೆ ಎಲ್ಲ ಎಲ್ಲ ಈ ಕಡೆ ಐ ಎಸ್ ಐ ಇವರು ಅಸೀಮ್ ಮುನೀರ್ ಏನಿದ್ದಾನೆ ಅವನು ಮುಂಚೆ ಡೈರೆಕ್ಟರ್ ಆಗಿದ್ದ ಇವನು ಮಾಡಿ ನಮ್ಮ ಮೇಲೆ ದ್ವೇಷ ಕಾರ್ತಾ ಇದ್ದು ಕೊನೆಗೆ ಯಾರನ್ನು ಹೇಳದೆ ಕೇಳ್ದೆ ಅವನ ಚೀಫ್ಸ್ ಗಳು ನೇವಿ ಚೀಪ್ಸ್ ಅನ್ನು ಕೇಳಲಿಲ್ಲ ಅವನು ಏರ್ಫೋರ್ಸ್ ಚೀಫ್ ಅನ್ನು ಕೇಳಲಿಲ್ಲ ಸೀತಾ ಬಂದು ಪ್ಯಾಲ್ಗ ಆಮೇಲೆ ನನಗೆ ತಿಳಿದ ಪ್ರಕಾರ ಕೇಳ್ತಾ ಇದ್ರಂತೆ ಕ್ಯಾ ಯಾರು ತುಂಬ ಬಾಯನೇ ತುಮ್ಕು ಹಮೇ ತುಂಬಾ ಅಪ್ನೇ ಪಾಲ್ಗಾಮಿ ಜಾಕೆ ಅಟ್ಯಾಕ್ ಅರ್ದಿಯಾ ಅವರ ಪ್ಯಾಂಟ್ ಗೀಲಾ ಹೋಗ್ ಪ್ಯಾಂಟ್ ಒಂದೇ ಆಯ್ತಲ್ಲ ಈಗ ಇಂಡಿಯಾ ಬಿಡ್ತದ ಅವನಿಗೆ ಬೇಕಿತ್ತ ಅದು ಅವನ್ ಅವನಿಗೆ ಅವ್ನು ಸನ್ನಿತ್ತ ಆಗ್ಬಿಟ್ಟಿದೆ ಜಯಪ್ರಕಾಶ್ ಅವರೇ ಇದನ್ನ ಒಂದು ನಿರ್ಣಯ ಹಂತಕ್ಕೆ ನಮ್ಮ ಮೋದಿ ಅವರು ನಮ್ಮ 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 ಸರ್ಕಾರ ನಮ್ಮ ಮಿಲಿಟ್ರಿ ಬಹಳ ಇಂಟ್ರೆಸ್ಟ್ ಆಗಿರೋದು ಇವತ್ತು ಅಜರ್ ಅಜರ್ ಮಸೂದ್ ಆತನ ಇಡೀ ಫ್ಯಾಮಿಲಿ ನುಚ್ಚುನೂರಾಗಿದೆ ಯಾಕಂತಂದ್ರೆ ಆತನ ಬಗ್ಗೆ ನಮಗೆ ಯಾವುದೇ ರೀತಿಯ ದಯಾ ದಾಕ್ಷಿಣ್ಯ ಇಲ್ಲ ನಾನು ಒಂದು ಮಾತನ್ನು ಪದೇ ಪದೇ ಹೇಳ್ತಾ ಇರ್ತೀನಿ ಸರ್ ಈ ಭೂಮಿ ಇದೆಯಲ್ಲ ಇವತ್ತು ಈ ಭೂಮಿ ಮಹಾವೀರ ಭೂಮಿ ಗೌತಮ ಬುದ್ಧ ಜನಿಸಿದಂತಹ ಭೂಮಿ ಈ ಭೂಮಿ ಬಸವಣ್ಣ ಜನಿಸಿದ ಭೂಮಿ ಈ ಭೂಮಿ ಮಹಾತ್ಮ ಗಾಂಧಿ ಜನಿಸಿದಂತಹ ಭೂಮಿ ನಮಗೆ ಶಾಂತಿ ಏನು ಅಂತ ಹೇಳ್ಕೊಟ್ಟಿದ್ದಾರೆ ಅದೇ ಭೂಮಿಯಲ್ಲಿ ಭಗತ್ ಸಿಂಗ್ ಹುಟ್ಟಿದ್ದಾರೆ ಚಂದ್ರಶೇಖರ್ ಆಜಾದ್ ಹುಟ್ಟಿದ್ದಾರೆ ಸುಭಾಷ್ ಚಂದ್ರ ಬೋಸ್ ಕೂಡ ಹುಟ್ಟಿದ್ದಾರೆ ಅದೇ ಭೂಮಿಯಲ್ಲಿ ಎಲ್ಲವನ್ನೂ ಮಿಗಿಲಾಗಿ ನೀನು ಹೇಗೆ ಅತ್ಯದ್ಭುತ ಆಗಬಹುದು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಹುಟ್ಟಿದ್ದಾರೆ ಸೊ ಹಾಗಾಗಿ ನಮಗೆ ಶಾಂತಿ ಯಾವಾಗ ಬೇಕು ಕ್ರಾಂತಿ ಯಾವಾಗಬೇಕು ಯಾವಾಗ ಡಿಪ್ಲೊಮ್ಯಾಟಿಕ್ ಆಗಿರಬೇಕು ಎಲ್ಲವೂ ಗೊತ್ತಿದೆ ಇವತ್ತು ಅಜರ್ ಏನು ಅಜರ್ ಮಸೂದ್ ನ ಇಡೀ ಫ್ಯಾಮಿಲಿ ಹತ್ತು ಜನ ಅವನ ಕಣ್ಣ ಮುಂದೆ ನುಚ್ಚುನೂರಾಗಿದೆ ಆತ ಪಾರ್ಲಿಮೆಂಟ್ ಅಟ್ಯಾಕ್ ಗೆ ನಮಗೆ ಬೇಕಾಗಿದ್ದ ಮುಂಬೈ ಅಟ್ಯಾಕ್ ಅಲ್ಲಿ ಬೇಕಾಗಿದ್ದ ಬಾಲಾಕೋಟ್ ಅಟ್ಯಾಕ್ ಅಲ್ಲಿ ಆತ ಬೇಕಾಗಿದ್ದ ಜಮ್ಮು ಕಾಶ್ಮೀರ ಅಟ್ಯಾಕ್ ಅಲ್ಲಿ ಬೇಕಾಗಿದ್ದ ಆತ ನಮ್ಮದ ಯಾವುದೋ ಒಂದು ತಪ್ಪಿನಿಂದಾಗಿ ಒಂದು ನಮ್ಮ ನಿಂದಾಗಿ ಆತನ ಬಿಡುಗಡೆ ಮಾಡಬೇಕಾಯ್ತು ಆತ ಕೊಟ್ಟ ಕಾಟಕ್ಕೆ ಇವತ್ತು ಒಂದು ರೀತಿಯಲ್ಲಿ ರಣಸಂದಾಯ ಆಗಿದೆ ಜೊತೆಗೆ ಕೇವಲ ಆರ್ ಪಿಒಕೆ ಅಲ್ಲ ಪಾಕಿಸ್ತಾನದ ಒಳಗಿರುವಂತಹ ಅನೇಕ ಟ್ರೈನಿಂಗ್ ಸೆಂಟರ್ ಗಳನ್ನು ಹೊಡೆದಿರುವಂತದ್ದು ಇದು ಇಷ್ಟು ಸಾಕ ಇನ್ನು ಬೇಕಾ ನಿಮ್ಮ ಪ್ರಕಾರ ಖಂಡಿತ ಬೇಕು ಇನ್ನು ಓಕೆ ಯಾಕಂತ ಹೇಳಿದ್ರೆ ಇದು ಈ ಫ್ಯಾಕ್ಟ್ರಿ ಇದೆಯಲ್ಲ ಈ ಮಶ್ರೂಮ್ ಗಳಿದ್ದಂಗೆ ಒಂದರ ಇದ್ದಂಗೆ ಅಲ್ಲಿ ತುಂಬಾ ಮದ್ರಾಸಾಗಿದ್ದ ಇಲ್ಲಿ ಮುಜಾಫರಾಬಾದ್ ಅಲ್ಲಿ ಈವನ್ ಬಾವಲ್ಪುರದಲ್ಲಿ ಬಾವಲ್ಪುರದಲ್ಲಿ ಆರ್ಮಿ ಹೆಡ್ ಕ್ವಾರ್ಟರ್ಸ್ ಆರ್ಮಿ ಅವರದು ಡಿವಿಜನಲ್ ಹೆಡ್ ಕ್ವಾರ್ಟರ್ಸ್ ಇದೆ ನಾನಿದ್ದಾಗ ನಾವೆಲ್ಲ ವಾರ್ಗಮಲ್ಲಿ ಎಲ್ಲ ನೋಡ್ತಾ ಇದ್ವಿ ಇಂಡಸ್ಟ್ರಿ ಈ ಸೈಡ್ ಬರ್ತದೆ ಅದು ಸೊ ಇವ್ರದ್ದುಗಳದ್ದು ಈಗ ನಾವು ಲಿಮಿಟೆಡ್ ಲಿಮಿಟೆಡ್ ಆಗಿ ನಾವು ಈಗ ಅಫೆನ್ಸಿವ್ ಮಾಡಿದ್ರೆ ಇದರಿಂದ ಏನು ಇಲ್ಲ ಇದನ್ನ ಕಂಪ್ಲೀಟ್ ನಿರ್ಣಾಮ ಮಾಡಬೇಕಾದ್ರೆ ಅವರು ನಮ್ಮ ಕಾಲಿಗೆ ಬೀಳಬೇಕು ಕಾಲಿಗೆ ಬಿದ್ದು ನಮ್ಮಲ್ಲಿ ಒಪ್ಪಂದ ಮಾಡ್ಕೋಬೇಕು ಇನ್ನು ಮುಂದೆ ಒಬ್ಬನೇ ಒಬ್ಬ ಟೆರರಿಷ್ಟು ಇಂಡಿಯಾದೊಳಗೆ ಎಂಟರ್ ಆಗಂಗಿಲ್ಲ ಅದು ಇವರು ಯಾವ ಮಾತುಕತೆ ಯಾವ ಸಂಧಾನ ಯಾವ ಅಗ್ರಿಮೆಂಟ್ ಇದು ಒಪ್ಪದಿಲ್ಲ ಅವರು ಮಾಡ್ತಾರೆ ಎಲ್ಲದಕ್ಕೂ ವಾಯ್ಲೇಟ್ ಮಾಡ್ತಾರೆ ಓಕೆ ಬಂದೆ ಸರ್ ನಾನೊಂದು ಸಣ್ಣ ಬ್ರೇಕ್ ತಗೊಳ್ತೀನಿ ನನಗೆ ತುಂಬಾ ಪ್ರಶ್ನೆಗಳನ್ನು ಕೇಳಿಕಿದೆ ನೋಡಿ ವೀಕ್ಷಕರೇ ನಮಗೆ ಎಲ್ಲೋ ಸಿ ಇದೆ ಲೈನ್ ಆಫ್ ಕಂಟ್ರೋಲ್ ಅಂತಿದೆ ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಆದಂತಹ ಯುದ್ಧದ ನಂತರ ಆದಂತಹ ಒಂದು ಶಿಮ್ಲಾ ಒಪ್ಪಂದ ಪ್ರಕಾರ ಇರುವಂತದ್ದು ವೀಕ್ಷಕರು ಈಗಲೂ ನಾನು ಹೇಳ್ತಾ ಇದೀನಿ ನಮಗೆ ಒಂದು ವೇಳೆ ಅನ್ನು ನಾವು ವಾಪಸ್ ಪಡ್ಕೊಂಡ್ರೆ ಪಡ್ಕೊಂಡ್ರೆ ಅಲ್ಲಿ ಬಲೂಚಿಸ್ತಾನ್ ಮತ್ತು ಪಶ್ತೂನ್ಗಳು ಯಾವ ರೀತಿ ವಿರುದ್ಧ ಬಿದ್ದಿದ್ದಾರೆ ಅಂತಂದ್ರೆ ನಿಮಗೆ ನಾನು ಮೊನ್ನೆ ಹೇಳಿದೆ ಶುಕ್ರವಾರದ ಪ್ರಾರ್ಥನೆ ದಿವಸ ಒಬ್ಬ ಮುಸ್ಲಿಂ ಮೌಲಿ ಒಬ್ಬರು ಕೇಳ್ತಾರೆ ಪಶ್ತೂನ್ ನಲ್ಲಿ ಕೇಳ್ತಾರೆ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಆದ್ರೆ ನೀವೆಲ್ಲ ಯಾರಿಗೆ ಸಪೋರ್ಟ್ ಮಾಡ್ತೀರಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡೋರು ಕೈ ಎತ್ತಿ ಅಂತ ಹೇಳಿದಾಗ ಒಬ್ಬನೇ ಒಬ್ಬ ಕೈ ಎತ್ತೋದಿಲ್ಲ ಹಾಗೆ ಹೇಳ್ತಾರೆ ಓ ಪರವಾಗಿಲ್ಲ ನೀವು ಕೂಡ ಬುದ್ಧಿವಂತರಾಗಿದ್ದೀರಿ ನಮ್ಮನ್ನು ಯಾವ ರೀತಿ ಇಟ್ಕೊಂಡಿದ್ದಾರೆ ಅಂತ ಇನ್ನೊಬ್ರು ಹೇಳ್ತಾರೆ ನಾನು ಜೈಲಲ್ಲಿ ಇದ್ದಾಗ ಪ್ರಾರ್ಥನೆ ಮಾಡ್ತಾ ಇದ್ದೆ ಖುರಾನ್ನ ಮೇಲೆ ನನಗೆ ನಂಬಿಕೆ ಇದೆ ಭಾರತ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಲಿ ನಾವು ಭಾರತಕ್ಕೆ ಸಪೋರ್ಟ್ ಮಾಡಬೇಕು ಅಂತೇಳಿ ಯಾಕೆಂತಂದ್ರೆ ಯಾವ ಧರ್ಮದವನಿಗೂ ಕೂಡ ಗೌರವದ ಜೀವನವನ್ನು ಮಾಡಿಕೊಡೋದಕ್ಕೆ ಅವಕಾಶ ಕೊಟ್ಟಂತಹ ಪುಣ್ಯ ಭೂಮಿ ಇದ್ರೆ ಅದು ಭಾರತ ಮಾತ್ರ ಭಾರತ ಮಾತ್ರ ನೀವು ಭಾರತಲ್ಲಿದ್ದುಕೊಂಡು ಭಾರತ ವಿರುದ್ಧ ಷಡ್ಯಂತ್ರ ಮಾಡುವ ಯಾವನೇ ಆಗಲಿ ಆತ ಹಿಂದುವೇ ಆಗಲಿ ಬೇಕಿದ್ರೆ ಅಂತವನ್ನ ನಾವು ಸಹಿಸಿಕೊಳ್ಳೋದಿಲ್ಲ ನನ್ನ ಧರ್ಮದ ವಿಚಾರ ಹೇಳ್ತಾ ಇರೋದಲ್ಲ ಯಾವನನ್ನಾದರೂ ಸಹಿಸಿಕೊಳ್ಳೋದಿಲ್ಲ ದೇಶಕ್ಕೆ ಅಪಚಾರ ಮಾಡಿ ಧರ್ಮದ ಮುಸುಕಾಕವರನ್ನು ಕೂಡ ಸಹಿಸಿಕೊಳ್ಳೋದಿಲ್ಲ ಇವತ್ತಾಗಿರುವಂತದ್ದು ಇದೆಯಲ್ಲ ಒಂದು ದೀರ್ಘಕಾಲದ ಪಾಠ ಕಲಿಯಲೇಬೇಕು ಪಾಕಿಸ್ತಾನ ಇಲ್ಲ ಅಂತಂದ್ರೆ ನರೇಂದ್ರ ಮೋದಿ ಅವರು ಕೂಡ ಬಂದರು ಹದಿನೈದು ವರ್ಷ ಇದ್ರು ಮತ್ತೆ ಏನು ಸುಮ್ಮನೆ ಅವರನ್ನ ಬೈದ್ರು ಮನಮೋಹನ್ ಸಿಂಗ್ ಅವರನ್ನ ಬೈದರು ಇವರು ಹೋದ್ರು ಏನ್ ಕಾಟ ಹಾಗೆ ಕಾಟ ಮುಂದುವರೆದಿದೆ ಕಾಟ ಅಲ್ಲ ಕಾಟ ಕಂಪ್ಲೀಟ್ ಆಗಿಬಿಡಬೇಕು ಇನ್ನು ಮುಂದೆ ಪಾಕಿಸ್ತಾನ ಅನ್ನುವಂಥದ್ದು ನರಸಕ್ತ ರಾಷ್ಟ್ರವಾಗಬೇಕು ಈಗೊಂದು ಬ್ರೇಕ್ ನ್ ಇದೆಯಲ್ಲ ನಾವು ಟಾರ್ಗೆಟ್ ಮಾಡಿರೋದೇ ಭಯೋತ್ಪಾದಕರ ಶಿಬಿರಗಳಿಗೆ ಮಾತ್ರ ಓಕೆ ಆಮೇಲೆ ಡೈರೆಕ್ಟ್ ಆಗಿ ಲೆಫ್ಟಿನೆಂಟ್ ಕರ್ನಲ್ ಮತ್ತು ವಿಂಗ್ ಕಮಾಂಡರ್ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರಲ್ವಾ ನಾವು ಯಾವುದೇ ಸೇನಾ ನೆಲೆಗಳ ಮೇಲೆ ಮತ್ತು ಯಾವುದೇ ನಾಗರಿಕರ ಮೇಲೆ ಅಟ್ಯಾಕ್ ಮಾಡಿಲ್ಲ ಈಗ ಪಾಕಿಸ್ತಾನ ನಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ನಾವೇ ಕಾಯ್ತಾ ಇದ್ದೀವಿ ಯಾಕೆ ಹೇಳಿ ಅವರು ಯಾವುದೇ ಭಯೋತ್ಪಾದಕ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡಲಿಕ್ಕೆ ಇದ್ರೆ ಅಲ್ವಾ ಸೇನಾ ನೆಲೆಗಳು ಸಾರಿ ಭಯೋತ್ಪಾದಕ ನೆಲೆಗಳು ಮಾಡಿದರೆ ಸೇನಾ ನೆಲೆಗಳ ಮೇಲೆ ಮಾಡಬೇಕು ನೀವು ಸೇನಾ ನೆಲೆಗಳ ಮೇಲೆ ಮಾಡಿದ್ರೆ ಅಥವಾ ನಮ್ಮ ನಾಗರಿಕರ ಮೇಲೆ ಮಾಡಕ್ಕೆ ಬಂದರೆ ನಮಗೆ ನಿಮ್ಮನ್ನ ಚಿ ಒಂದು ಮುಕ್ತ ಅವಕಾಶ ಕರ್ನಲ್ ಬಿ ಯಾರಿ ಕರ್ನಲ್ ಬಿ ಹರಿಹರಿದ್ದಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ಮೊನ್ನೆಯಿಂದ ನೀವು ನೀವು ಹೇಳ್ತಾ ಇದ್ದಂತ ಮಾತುಗಳಿದೆಯಲ್ಲ ನೀವು ಹೇಳ್ತಾ ಇದ್ದ ನನಗೆ ಅಂದ್ರೆ ನಿಮ್ಗೆ ಅಂದ್ರೆ ನಾ ಅಣ್ಣನೀಗ ಬಿಟ್ಬಿಟ್ರೆ ಹೋಗಿ ಅಲ್ಲಿ ಮತ್ತೆ ಫೈಟ್ ಶುರು ಮಾಡ್ತೀನಿ ಅನ್ನೋದು ರಾತ್ರಿ ನೀವು ಮಾಡ್ದ ಮಾತಾಡಿದಾಗ ನಾನು ಹೇಳ್ದೆ ಎಲ್ಲ ಬಂಕರ್ಸ್ ಉಡಿಸಿ ಮಾಡಿಬಿಡಿ ಅಂತ ನೈಟ್